ಅನುಭವ ಮಂಟಪದ ಶೂದ್ರ ತಪಸ್ವಿಗಳ ಮಾತುಗಳನ್ನ ಕೇಳೋದಕ್ಕೆ Karnataka ಸ್ಟುಡಿಯೋ ಚಾಮರಾಜನಗರಕ್ಕೆ ಬಂದಿದೆ. ಇವತ್ತು ಸಾಕಷ್ಟು ಕಾಯಕ ಸಮಾಜಗಳ ಶೂದ್ರ ತಪಸ್ವಿಗಳು ನಮ್ಮ ಜೊತೆಲಿದ್ದಾರೆ. ಅವರ ಸಮಾಜಗಳು ಅನುಭವಿಸ್ತಿರುವಂತಹ ಕಷ್ಟ ನಷ್ಟ ಕಾರ್ಪಣ್ಯಗಳೇನು, ಕಾಂತರಾಜು ವರದಿ ಯಾಕೆ ಬೇಕು ಅನ್ನುವಂತಹ ಒಂದು ಮಾತನ್ನ ಕೇಳೋಣ. ಖುದ್ದಾಗಿ ಅವ್ರೇನ್ ಹೇಳ್ತಾರೆ, ಅವರ ಅಳಿಲೇನು ಅನ್ನೋದನ್ನ ಕೇಳಿಸ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ಎಸ್ ಮಹಾದೇವ ತಾಲೂಕು ಸಂಘದ ಮಡಿವಾಳ ಸಂಘದ ಖಜಾಂಚಿ.
ಎಲ್ಲ ಸಮಾಜಗಳ ಕೊಳೆ ತೊಳಿತೀರಾ,
ಹೌದು,
ಆಯ್ತಾ? ನಿಮ್ಮ ಸಮಾಜದ ಕೊಳೆ ಕ್ಲೀನ್ ಆಗಿದ್ಯಾ? ಯಾವ ಸ್ಥಿತಿಲಿದೆ ಸಮಾಜ?
ನಮ್ಮ ಸಮಾಜ ಎಲ್ಲ ಬಹಳ ಕ್ಷೀಣದಲ್ಲಿದೆ, ಬಹಳ ಕಷ್ಟದಲ್ಲಿದ್ದಾರೆ, ಆರ್ಥಿಕದಲ್ಲಿ ಕಡಿಮೆ ಇದ್ದಾರೆ. ಆಮೇಲೆ ಉದ್ಯೋಗ ಅಂತೂ ಇಲ್ವೇ ಇಲ್ಲ ಯಾರಿಗೂ, ಶಿಕ್ಷಣದಲ್ಲಂತೂ ಇಲ್ವೇ ಇಲ್ಲ ಯಾರಿಗೂ.
ಶಿಕ್ಷಣ,
ಯಾಕಂದ್ರೆ ಸಾಕಷ್ಟು ಸರ್ಕಾರ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಅವರು ಬಡವರಾದ ಕಾರಣ ವಿದ್ಯಾಭ್ಯಾಸ ಮಾಡ್ಸಕ್ಕೆ ಆಗ್ತಾ ಇಲ್ಲ.
ಹ್ಮ್
ದಿನ ಬಟ್ಟೆ ಒಗೆದು, ಬೇರೆಯವ್ರ ಬಟ್ಟೆ ಒಗೆದು ದಿನ ಒಂದು 500 ರೂಪಾಯಿ ಸಂಪಾದನೆ ಮಾಡೋದೇ ಕಷ್ಟ.
ಹ್ಮ್
20,000 30,000 ಕೊಟ್ಟು ಮಕ್ಕಳನ್ನ ಹೆಂಗೆ ಓದಿಸ್ತಾರೆ?
ಹ್ಮ್ ಹ್ಮ್ ಹ್ಮ್
ಈಗ ಓದ್ಸಕ್ಕೆ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಎಲ್ಲ ಪೂರ್ಣ ಡೌನ್ ಆಗ್ಬಿಟ್ಟಿದ್ದಾರೆ.
ಹ್ಮ್
ಈ ಕಾರಣದಿಂದ ಈ ಸಮಾಜ ಮುಂದುವರಿಯಕ್ಕೆ ಅವಕಾಶನೇ ಇಲ್ಲ.
ಅವತ್ತು ಬಸವಣ್ಣವರು ಜೊತೆಲಿ ನಿಂತ್ಕೊಂಡು ಎಲ್ಲ ವಚನಗಳನ್ನ ಉಳಿಸಿದ್ದು ಮಡಿವಾಳ ಮಾಚಿದೇವ ತಂದೆ ಅಂತ ಬಸವಣ್ಣವರು ಹೇಳ್ತಾರೆ. ಆದ್ರೆ ಆ ಸಮಾಜ ಇವತ್ತು ಇನ್ನೂ ಅದೇ ಸ್ಥಿತಿಲಿದೆ ಅಂದ್ರೆ ಸರ್ಕಾರ ಒದಗಿಸ್ತಿರೋ ಮೀಸಲಾತಿ ಇರಬಹುದು, ಮತ್ತೊಂದು ಮಗದೊಂದು ಯಾವ ರೀತಿ ಲಾಭ ಆಗ್ತಿಲ್ವಾ ಎಲ್ರಿಗೂ?
ಯಾರಿಗೂ ಲಾಭ ಆಗ್ತಾ ಇಲ್ಲ. ಈಗ ನಮ್ದು 2A ಇದೆ, ಎಲ್ಲಾ ಜಾತಿಯವರು ಸೇರ್ಕೊಂಡಿದ್ದಾರೆ. ಪ್ರತಿಯೊಂದು ಜಾತಿಯವರು ಕುಂಬಾರ ಕಮ್ಮಾರ ಅಂತೆಲ್ಲ ಕುರುಬ ಎಲ್ಲ ಸೇರ್ಕೊಂಡಿದ್ದಾರೆ. ಆದ್ರಿಂದ ಅವ್ರಿಗೆ ಯಾವುದೇ ಕಾರಣಕ್ಕೂ ಸುಲಭವಾಗಿ ಉದ್ಯೋಗಗಳು ಸಿಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಹಿಂದುಳಿದಿದ್ದಾರೆ.
ರಾಜಕೀಯ ಪ್ರಾತಿನಿಧ್ಯನೂ ಇಲ್ವೇ ಇಲ್ಲ.
ಇಲ್ವೇ ಇಲ್ಲ. ರಾಜಕೀಯದವರು ಯಾರು ಇಲ್ಲ. ಒಬ್ಬ ತಹಸೀಲ್ದಾರ, ಒಬ್ಬ ಸಬ್ ಇನ್ಸ್ಪೆಕ್ಟ್ರು, ಒಬ್ಬ ಮತ್ತೊಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು, ಉಪನಿರ್ದೇಶಕರು, ನಿರ್ದೇಶಕರು ಯಾರೂ ಇಲ್ಲ. ಎಲ್ಲ ಒಂದು ಸಣ್ಣ ಪುಟ್ಟ ಮಾಸ್ಟರ್ಗಳಿದ್ದಾರಪ್ಪ ಅಷ್ಟೇ.
ಜಿಲ್ಲೆಯಲ್ಲಿ ಎಷ್ಟು ಸಮಸ್ಯೆಯಲ್ಲಿದೆ ಸಮಾಜ, ಎಷ್ಟು ಕಷ್ಟ ಕಾರ್ಪಣ್ಯ ಅನುಭವಿಸ್ತಾ ಇದೆ?
ಹೆಚ್ಚು ಕಡಿಮೆ 90% ಕಾರ್ಪಣ್ಯದಲ್ಲಿದೆ, ಕಷ್ಟದಿದೆ. ಯಾರು ವಿಚಾರಿಸೋರೇ ಇಲ್ಲ.
ಜಮೀನ್ ಗಿಮೀನ್ ಐತೆ ಸಮಾಜಗಳಿಗೆ?
ಉದಾಹರಣೆಗೆ ಹೇಳೋದಾದ್ರೆ, ನಾವು ತಾಲೂಕು ಸಂಘನ ಓಪನ್ ಮಾಡಿ 12 ವರ್ಷ ಆಯಿತು. ಈ 12 ವರ್ಷದಲ್ಲಿ ನಾವು ಎಡಬೆಟ್ಟದಲ್ಲಿ ನಮಗೆ 1 ಎಕರೆ ಜಮೀನನ್ನು ಕೊಡಿ, ಏನೋ ತಾಲೂಕು ಭವನ ಕಟ್ಟೋದಕ್ಕೆ ಅಂತ ನಾವು ಕೇಳಿದ್ವಿ. ಆದರೆ ಈ ಸರ್ಕಾರ ಹೇಳಿ ನೋಡಿ, ಸೋಮಣ್ಣವ್ರು ಕೇಳಿದ್ವಿ, ಸೋಮಣ್ಣವ್ರು ಯಡಿಯೂರಪ್ಪನವ್ರು ಕೇಳಿದ್ವಿ, ಮತ್ತೆ ಇವ್ರನ್ನ ಯಾರನ್ನೋ ಅಶೋಕ್ ಅವ್ರು ಕೇಳಿದ್ವಿ, ಯಾರು ಕೊಡಲಿಲ್ಲ ನಮಗೆ ಆ ಜಾಗನೇ ಕೊಡಲಿಲ್ಲ. ಈಗಾಗಲೇ ಲಾರಿ ಮಾಲೀಕರಿಗೆ 2 ಎಕರೆನ ಮಂಜೂರು ಮಾಡ್ತಾ ಇದ್ದಾರೆ ನಿಲ್ಸಕ್ಕೆ, ಲಾರಿ ನಿಲ್ಸಕ್ಕೆ. ಆದ್ರೆ ಈ ಬಡವರಿಗೆ ಸಮುದಾಯ ಭವನ ಕಟ್ಕೊಳ್ಳೋಕೆ ಮಾತ್ರ ಸರ್ಕಾರ ಕೊಡ್ತಾ ಇಲ್ಲ 12 ವರ್ಷದಿಂದ. ಅಶೋಕ್ ಅವರ ಚೇಂಬರ್ ಫೈಲ್ ಇನ್ನು 25 ಪುಟಗಳಂತ ಬಿದ್ದಿದೆ. ಆದ್ರೆ ಅದಕ್ಕೆ ಯಾರು ಸಪೋರ್ಟ್ ಕೊಡ್ತಾ ಇಲ್ಲ. ಯಾಕಂತಂದ್ರೆ ನಮ್ಮಲ್ಲಿ ರಾಜಕೀಯದವ್ರು ಸಪೋರ್ಟ್ ಇಲ್ಲ, ಹಣದ ಸಪೋರ್ಟ್ ಇಲ್ಲ, ಯಾರು ಹೋಗೋದು ಕೇಳೋರು ಇಲ್ಲ, ತಾಕತ್ತಿಲ್ಲ ಯಾರು ಕೇಳೋಕ್ಕೆ. ಎಲ್ಲ ಈಗ ಬಂದ್ರೆ ಮಿನಿಸ್ಟರ್ಗಳು ಬಂದ್ರೆ, ಸ್ವಾಮಿ ನಮ್ಗೆ ಸಮುದಾಯ ಭವನ ಕಟ್ಟಕ್ಕೆ ನಾವು ಕೊಟ್ಟಿದ್ವಲ್ಲ ನೋಡ್ತೀನಿ ಕಣ್ರಿ ಬನ್ರಿ, ಇಷ್ಟೇ ತೀರೋಯ್ತು ಕತೆ. ಸೋಮಣ್ಣವ್ರು ಖಂಡಿತ ಮಾಡಿಸ್ಕೊಡ್ತೀನಿ ಅಂದ್ರು, ಇಲ್ವೇ ಇಲ್ಲ. ಬೈರೇಗೌಡರು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು, ಇಲ್ವೇ ಇಲ್ಲ. ವೆಂಕಟೇಶ್ ಅವ್ರು ಕೇಳಿದ್ರು, ನೋಡ್ತೀನಿ ಬನ್ನಿ ಫೈಲ, ಇಷ್ಟೇ. ಇಲ್ಲಿಗೆ ಬಂದಾಗ ಮಾತ್ರ ಎಲ್ಲರೂ ಕೂಡ ಮಡಿವಾಳ ಜನಾಂಗ ಬೇಕು, ಅಲ್ಲಿಗೆ ಹೋದಾಗ ಯಾರು ಇಲ್ಲ. ಇನ್ನು ಯಾವ್ರಿ ಯಾವ್ರಿ ಅಂತ ಕೇಳ್ತಾರೆ. ಹೆಂಗೆ ಪರಿಸ್ಥಿತಿ ಅಂತ ನಾ ಕೇಳೋದು. ತಾಂತ್ರಿಕವಾದ ಬೇಕು ನಮ್ಗೆ, ಹೌದು ಒಪ್ಕೋತೀನಿ. ಆದ್ರೆ ಈ ಸಮಸ್ಯೆ ಯಾರು ಬಗೆಹರಿಸೋರು ಹೇಳಿ? ಯಾರು ಬಗೆಹರಿಸ್ತಾರೆ? ತಾಲೂಕು ಅಧ್ಯಕ್ಷರು ಬಗೆಹರ್ಸಕ್ಕಂತ ಒಬ್ರು ಒಂದು ಬಗೆಹರ್ಸಕ್ಕಾಗತ್ತ? ಯಾವುದೇ ಮಿನಿಸ್ಟರ್ಗಳು ಕೇಳಿದ್ರು ಕೂಡ ಇದೆ ವಾಗ್ದಾನ, ಆಯ್ತಪ್ಪ ಮಾಡಿಸ್ಕೊಡ್ತೀವಿ ಅಷ್ಟೇ. ಒಂದು ನಿವೇಶನ ಮಾಡಿಲ್ಲ, ಸಮುದಾಯ ಭವನ ಮಾಡಿಲ್ಲ ಅಂತ ನಮ್ಮನ್ನ ಹೀಳಿಸ್ತಾ ಇದ್ದಾರೆ ಹಳ್ಳಿ ಜನ. ಈ ಕಾರಣಕ್ಕಾಗಿ ನಮಗೆ ಸಂಘನ ಯಾವ ರೀತಿ ನಾವು ಮುಂದುವರಿಸ್ಬೇಕು ಅಂತಕ್ಕಂಥದ್ದು ನಮಗೆ ಬಹಳ ಕಷ್ಟಕರವಾಗಿದೆ ಸರ್. ಆದ್ರೆ ದಯಮಾಡಿ ಸರ್ಕಾರಕ್ಕೆ ತಿಳಿಸಿ ನಮಗೆ ಒಂದು ಎಕರೆ ಜಮೀನನ್ನು ಕೊಡ್ಸಕ್ಕೆ ಪ್ರಯತ್ನ ಮಾಡಿಕೊಡಿ. ನಾವು ಕಾಂತರಾಜು ವರದಿಗೆ ಬೆಂಬಲ ಕೊಡೋಕ್ಕೆ ಬಹಳ ತಯಾರಿದ್ದೀವಿ. ಈಗಾಗಲೇ ನಾವು ಕಾಂತರಾಜು ವರದಿ ಸ್ಟ್ರೈಕ್ ಮಾಡಿದಾಗ ಅದರಲ್ಲೂ ಭಾಗವಹಿಸಿದ್ದೀನಿ ನಾನು. ಯಾರು ನಮ್ಮ ಮಂಗಲದ ಶಿವಕುಮಾರ ಸ್ವಾಮಿಯವರು ಸ್ಟ್ರೈಕ್ ಮಾಡಿದ್ರಲ್ಲ ಸ್ವಾಮಿ, ಆವಾಗ ನಾನು ಭಾಗವಹಿಸಿದ್ದೀನಿ. ಈ ಥರ ತೊಂದರೆ ಆಗಿದೆ, ನಮಗೆ ನೀವು ಮಾಡಿಕೊಡಿ ಅಂತ ಅವರು ಕೇಳಿದ್ದೀನಿ, ಪರಿಚಯ ಮಾಡ್ಕೊಂಡು ಕೇಳಿದ್ದೀನಿ. ಹೌದಪ್ಪ ಮಾಡ್ಕೊಡೋ ಒಂದು ಪ್ರಯತ್ನ ಮಾಡ್ತಾ ಹೇಳ್ತಾ ಇದ್ದಾರೆ ಹೊರತು ಯಾರು ಸಹ ಮಾಡ್ಕೊತಾ ಇಲ್ಲ. ಈ ವಿಷಯನ ದಯಮಾಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೆಲ್ಲ siddaramaiah ತಿಳಿಸಿ ದಯಮಾಡಿ ಮಾಡ್ಕೊಡ್ಬೇಕು ಅಂತ ತಮ್ಮ ಕೇಳಿದ್ರು.
ಸರ್, ತಮ್ಮ ಹೆಸರು?
ನನ್ನ ಹೆಸರು HS Prakash, ಕುಂಬಾರ ಸಂಘದ ಜಿಲ್ಲಾಧ್ಯಕ್ಷರು, ಮಾಜಿ ನಗರ ಪಾಲಿಕೆ ಸದಸ್ಯರು.
ಸರ್, ಸದ್ಯ ಕಾಂತರಾಜು ಅವರ ವರದಿ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ಸರ್, ನಿಮ್ಮ ಅರಿವಿನ ಮಟ್ಟಿಗೆ ಈ ವರದಿ ಎಷ್ಟು ಮುಖ್ಯ ಆಗುತ್ತೆ ಸರ್ ತಳ ಸಮುದಾಯಗಳಿಗೆ?
ಇದು ಬಹುಮುಖ್ಯ ಆಗ್ತದೆ. ಈ ವರದಿ ಬಂದ್ರೆ ಈ ಸಮಾಜಗಳು ಎಷ್ಟಿದೀವಿ, ನಮ್ಮ ಜನಸಂಖ್ಯೆ ಏನಿದೆ ಅನ್ನೋದ್ರ ಅರಿವಾಗ್ತದೆ. ಮತ್ತೆ ಈ ಸಮಾಜಕ್ಕೆ ಸಿಕ್ಕಂತ ಸವಲತ್ತುಗಳನ್ನು ತಗೊಳ್ಬೇಕಾದ್ರಕ್ಕೆ ಇದು ಬಹುಮುಖ್ಯ.
ಸರ್, ನಿಮ್ಮ ಹೆಸರೇನು?
ಚಿಕ್ಕಣ್ಣ ಅಂತ.
ಚಿಕ್ಕಣ್ಣ. ಯಾವ ಕಾಯಕ ಸಮಾಜ ನಿಮ್ದು?
ನಮ್ದು ಸವಿತಾ ಸಮಾಜ.
ಸವಿತಾ ಸಮಾಜ. ಎಲ್ಲರೂ ಆರೋಗ್ಯ ಕಾಪಾಡ್ತಿರೋದು ನೀವೇನೆ, ಆಯ್ತಾ?
ನಾವೇ ಹೌದು.
ನಿಮ್ಮಿಂದ ಈ ಸಮಾಜದ ಆರೋಗ್ಯ ಚೆನ್ನಾಗಿದೆ. ನಿಮಗೆ ಕಾಂತರಾಜು ಅಂದ್ರೆ ಯಾರು ಅಂತ ಗೊತ್ತಾ?
ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಅವರು ಗೊತ್ತಿಲ್ವಲ್ಲ.
ಗೊತ್ತಿಲ್ಲ, ಕಾಂತರಾಜು ವರದಿ ಗೊತ್ತಿಲ್ಲ. ಆಯ್ತು. ಮನೇಲಿ ಮಕ್ಕಳು ಏನೇನ್ ಓದ್ತಾವ್ರೆ ಸರ್?
ಒಬ್ಬ BCom ಮಾಡ್ಕೊಂಡ, ಇನ್ನೊಬ್ಬ ಸೆಕೆಂಡ್ PU.
ಈಗ ಫೀಸ್ಗೆಲ್ಲ ಏನ್ ಮಾಡ್ತಿದ್ರಿ?
ಅದೇ ಕೂಲಿನೇ ಮಾಡ್ಬೇಕು.
ಕಸ್ಬೇನ್ ಮಾಡ್ತಿಲ್ವ ನೀವು?
ಮಾಡ್ತೇವೆ, ಮಾಡ್ತೀವಿ.
ಕಸಬ್ ಮಾಡ್ತೀರಾ? ಎಷ್ಟ್ ಸಿಗುತ್ತೆ? ಏನನ್ನ ಆಗತ್ತಾ ಮನೆಗೆ, ಸಂಸಾರಕ್ಕೆ, ಮಕ್ಳ ಫೀಸ್ಗೆ?
ಅದೇ ಸ್ವಲ್ಪ ತೊಂದರೆ ಇದೆ ಈಗಿನ ಇದ್ರಲ್ಲಿ.
ಮತ್ತ ಸಾಲ ಸೋಲ ಮಾಡ್ತೀರಾ ಮಕ್ಳ ಫೀಸ್ಗೆಲ್ಲ?
ಸಾಲ ಸೋಲ ಮಾಡ್ತೀವಿ, ಸಾಲ ಸೋಲ ಮಾಡ್ತೀವಿ, ಬಡ್ಡಿ ಕಟ್ಕೊಂಡು ಮಾಡ್ತೀವಿ.
ನೀವೇನ್ ಓದಿದ್ರಿ?
ನಾನು ಒಂದು 3ನೇ ಕ್ಲಾಸು ಸರ್.
ಯಾಕ್ ಬಿಟ್ರಿ?
ಅವಾಗಲೇ ಬಿಟ್ಬಿಟ್ಟು ಸಾಕಾಗ್ತಾಯಿತ್ತು.
ಕಷ್ಟ ಇತ್ತಾ? ನಿಮ್ಗೆ ಕಾಂತರಾಜು ಏನಂದ್ರೆ ಯಾರು ಗೊತ್ತಿಲ್ಲ ಅಲ್ವಾ?
ಗೊತ್ತಿಲ್ಲ.
ಆದ್ರೆ ಇವಾಗ ಒಂದು ಗೌರ್ಮೆಂಟ್ ಕಾಂತರಾಜು ವರದಿ ಅಂತ ಮಾಡ್ಸಿದೆ.
ಹಾಂ
ನಿಮ್ಮಂತ ಎಲ್ಲ ಕಾಯಕ ಸಮಾಜಗಳಲ್ಲಿ ಅವ್ರು ಒಂದ್ ರೂಪಾಯಿ ದುಡಿತಾರ ಇಲ್ವಾ, ಏನನ್ನು ಓದಿದಾರ ಇಲ್ವಾ, ಅವನು ಈಗ ನಿಮ್ಮನ್ನ ಸಮಾಜದೊಳಗಡೆ ಎಲ್ರು ಕರ್ಸಿ ಹಿಂಗ್ ಪ್ರೀತಿಯಿಂದ ಮಾತಾಡಿಸ್ತಾರ ಇಲ್ವಾ, ಇವೆಲ್ಲವೂ ಕೂಡ ಲೆಕ್ಕಪತ್ರ ಬರ್ಸವ್ರೆ.
ಹಾಂ ಹ್ಞೂ ಹ್ಞೂ ಹಾಂ
ಅದನ್ನ ರಿಲೀಸ್ ಮಾಡಿಸಿದ್ರೆ ಈಗ ನಿಮ್ಮ ಸಮಾಜ ಸೇರಿ ಇನ್ನು ಉಳಿದ ಸಮಾಜಗಳು ಯಾವೇ ಇರ್ಬೋದು, ಆ ಸಮಾಜಗಳು ಎಷ್ಟ್ ಜನ ಇದ್ದಾರೆ, ಯಾವ ಊರಲ್ಲಿ ಎಷ್ಟ್ ಜನ ಇದ್ದಾರೆ, ಓದವ್ರ ಬಿಟ್ಟವ್ರ, ಇವೆಲ್ಲವೂ ಕೂಡ ಗೊತ್ತಾಗತ್ತೆ.
ಹ್ಞೂ
ಅದು ಗೊತ್ತಾದ್ರೆ ನಾಳೆ ಮೀಸಲಾತಿ ಜಾಸ್ತಿ ಮಾಡ್ತಾರೆ. ಮೀಸಲಾತಿ ಜಾಸ್ತಿ ಆದ್ರೆ ಈಗ ನಿಮ್ ಮಗ BCom ಇನ್ನೊಂದೇನೋ ಅವ್ಡ್ಗ ನಾಳೆ ತಹಶೀಲ್ದಾರ್ ಆದ್ರೂ ಆಗ್ಬೋದು.
ಹೌದು. ಹ್ಞೂ ಹೌದು.
ಅಂತ ವರದಿ ನಿಮಗ್ ಬರ್ಬೇಕಾ ಬೇಡವಾ?
ಬರಬೇಕು, ಬರ್ಬೇಕು.
ಈಗ ನಿಮ್ ಮನೆಗೆ ಅಂತಲ್ಲ, ನಿಮ್ಮ ಅಣ್ಣ ತಮ್ಮದಿರ್ ಮನೆಗೋ ಮತ್ತೊಬ್ರ ಮನೆಗೋ ಅನುಕೂಲ ಆಗತ್ತೆ.
ಹ್ಞೂ, ಎಲ್ಲರಿಗೂ ಅನುಕೂಲ. ಹ್ಞೂ ಹ್ಞೂ
ಹೇಳಕ್ಕಾಗಲ್ಲ, DC ಆಗ್ಬೋದು ಓದಿದ್ರೆ, ಮೀಸಲಾತಿ ಅನ್ನೋದು ನಿಮ್ಗೆ ಅವಕಾಶ ಸಿಕ್ಕರೆ.
ಹ್ಞೂ ಹ್ಞೂ ಹೌದು ಹೌದು.
ಇಂಥ ಕಾಂತರಾಜ್ ವರದಿನ ಕೆಲವರು ಬೇಡ, ಇದು ಬಡವರು ಬಡವರಾಗೆ ಇರ್ಲಿ ಅಂತ ಅಂತಾರೆ.
ಹಾಂ,
ಅಂತವ್ರ ಬಗ್ಗೆ ಏನಂತೀರಾ?
ಹೊಂದ್ಕೊಂಡು ಹೋಗ್ಬೇಕು ಸರ್, ಒಳ್ಳೇದಾಗಬೇಕು.
ಹಾ ಹಾ, ಹಂಗಾರೆ ಬರ್ಬೇಕದು.
ಹೌದು. ಹ್ಞೂ, ಬರಬೇಕು.